ಹೋಗಿ ಸಿಂಗಾರಿ ನನ್ನ ಮದುವೆ ಆಗಂತ ಹೇಳ ಬಂದಿದ್ದೆ. ನಾ ಬದಲಿಸಿ ಹೋದ ವೇಷ ಸಿಂಗಾರಿ ನನ್ನ ಸಿಗಂಗ್ ಮಾಡ್ತತೆ, ನನ್ ಕಾದ್ ನೋಡ್ಬೇಕು.
ಲೇ ಲೇ, ನೀನ್ ಎಲ್ಲಂತ ಹುಡುಕ್ಬೇಕು, ಇಲ್ಲದೆಯಾ ನೀ?
ಯಾಕ್ಲೆ ಸಿಂಗಾರಿ ನನ್ನ ಯಾಕೆ ಹುಡ್ಕಕತ್ತಿಲ್ಲ ನೀನು?
ಮತ್ತ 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 ನಾನು ನಿಂಗೊಂದು ವಿಷಯ ಹೇಳ್ಬೇಕು.
ಹಾ ಹಾ ಸಿಂಗಾರಿ ಏನಂತ ಲಘು ಹೇಳ, ನನಗೆ ತಡ್ಕನದ ಯಾಕೊಲ್ದು. ಏನ ಸಿಹಿ ಸುದ್ದಿರ್ಬೇಕು.
ನಿನ್ನ ಕೆಪ ನಿನ್ನ ಕೆಪಾಸಿಟರ್ ಮುಳ್ಳಾಕಿತ್ತೈತ, ನೀ ಹೆಂಗ ಅನ್ನತಿ ನಾನು?
ಯಾಕ
ಮತ್ತ ಐತಲ್ಲ, ನಂಗೊಂದು ವಿಷಯ ಹೇಳ್ಬೇಕಾಗಿತ್ತು.
ಏನಂತ ಹೇಳ ಸಿಂಗಾರಿ.
ಮತ್ತ ಈಗೀಗ ನಿನ್ ಮೇಲೆ ನನಗ ಪ್ರೀತಿ ಬಂದೈತಿ.
ಹಾ ಹಾ ಥೂ, ನಿನ್ ಮೇಲೆ ಪ್ರೀತಿ ನನಗೆ ಇವತ್ತು ಹೋಗೈತ್ ನೋಡ.
ಹಂಗ ಅನ್ಬೇಡ, ಕಾಲ್ ಮುಗಿತೀನಿ.
ಹೌದು ಸಿಂಗರಿ, ಇದ್
ನೀ ಇಲ್ಲಂದ್ರೆ ನಾ ಬದುಕಲ್ಲ.
ಹೌದು, ಇದ್ದಕ್ಕಿದ್ದಂಗ ನನ್ ಮೇಲೆ ಪ್ರೀತಿ ಹೆಂಗ್ ಬಂತ್ ನಿನಗೆ?
ಆಯಾ ಮನ್ ರಾಮಕುಂಡಡಿ ಬಂದು ಹೇಳೋಗೇನ, ಮದುವೆ ಆದ್ರೆ ನಿನ್ನ ಆಗ್ಬೇಕಂತ.
ಅವತ್ತು ವೇಷ ರಾಮಕೊಂಡ ವೇಷ ಧರಿಸೋಗಿದ್ದಕ್ಕೂ ಸಾರ್ಥಕವಾಯ್ತೆ. ಮಲಪ್ಪವ ಹುಡುಗ ಹಳ್ಳಕ್ ಬಿತ್ತ.
ಯಾಕೋ ಏನ್ ವಿಚಾರ ಮಾಡತ್ತಿ?
ಏನಿಲ್ಲ ಸಿಂಗರಿ, ನಮ್ಮಿಬ್ಬರ ಪ್ರೀತಿ ಒಂದ್ ಮಾಡಿದ ಆ ರಾಮಕುಂಡಡಿಗೆ ನನ್ನ ನಮಸ್ಕಾರ ಅಂತ ಹೇಳಕತ್ತಿದ್ ನೋಡಿ ಸಿಂಗರಿ.
ಮತ್ತ ಮುಂದ ನಮ್ಮ ಮಕ್ಕಳಿಗೆ ನಾಮಕರಣ ಕರ್ನ ಕರ್ಸನ
ಹಾ ಯಾರ್ ಬೇಡ ಅಂತಾರ ಸಿಂಗರಿ, ಕರ್ಸನಂತ. ಮಕ್ಳು ಆಗ್ಬೇಕಂದ್ರ ಮೊದಲು ಮದುವೆ ಆಗ್ಬೇಕು.
ಹಾ
ಮದುವೆಗಿಂತ ಮುಂಚೆ ನಾವಿಬ್ಬರ ಜನ್ಮದ ಜೋಡಿ ಹೆಂಗ ಹಾಡ್ ಕುಣಿಬೇಕು ಸಿಂಗರಿ.
ಹಂಗಂದಿ ಬಾ ಮತ್ತ.
ಹೂನ ನಡಿ.
ಸ್ವರ್ಗಲೋಕದ ಗೊಂಬೆ ಇಂದ್ರಲೋಕದ ಗೊಂಬೆ ನನಗಾಗಿ ಕರೆದಿದ್ದು ಬೊಂಬೆಯೇ. ಸ್ವರ್ಗಲೋಕದ ಗೊಂಬೆ ಇಂದ್ರಲೋಕದ ಗೊಂಬೆ ನನಗಾಗಿ ಕರೆದಿದ್ದು ಬೊಂಬೆಯೇ. ಟಪು ಟಪು ಟಪೋರಿ ಕನ್ಯಾಕುಮಾರಿ, ಟಪು ಟಪು ಟಪೋರಿ ನನ್ನ ಬಂಗಾರಿ, ಟಪು ಟಪು ಟಪೋರಿ ಕನ್ಯಾಕುಮಾರಿ, ಟಪು ಟಪು ಟಪೋರಿ ನನ್ನ ಬಂಗಾರಿ.
ಜೈ ಶಂಕರ, ಶಿವಶಂಕರ, ಭಯಂಕರ. ಭೂಮಿಯ ಮೇಲೆ ಬದುಕಿರುವ ಮಾನವರಿಗೆ ಶುಭವಾಗಲಿ. ಜೈ ಜೈ ಶಂಕರ.
ಯಪ್ಪ, ಯಾರ ದೊಡ್ಡ ಸ್ವಾಮಿಗಳೇ ಬಂದಾರಲ್ಲ, ತಡಿ ಇವ್ರ ನೋಟು ಭವಿಷ್ಯ ಕೇಳಿ ನಾ ಮದುವೆ ಆಗೋಣ.
ಆತ್ ಸಿಂಗರಿ, ಯಾರ್ ಬೇಡ ಅಂತಾರ ತಡಿ. ಹಾ ಸ್ವಾಮ್ಯಾರ, ನೀವು ಯಾವ ಊರ್ರಿ? ನಿಮ್ ಮಠದ ಹೆಸರು ಏನ್ರಿ ಸ್ವಾಮ್ಯಾರ?
ಭಕ್ತ, ಬಾಯಿಂದ ಹೇಳಲೆ ಅಥವಾ ಕಣ್ಣಿನಿಂದ ತೋರಿಸಲಿ?
ಯವ್ವ, ಎಲ್ಲಾನು ಕಣ್ಣಿನ್ಯಾಗ ತೋರಿಸ್ತಾರಂತ. ಯಪ್ಪ, ನೀವು ದೊಡ್ಡ ಸಾಮಾನ್ರಿ ನೀವು ಕರೆನ.
ಹೌದು ಮಗಳೇ, ನಮ್ಮೂರು ಸ್ವರ್ಗದ ಊರು.
ಭವಿಷ್ಯ.
ಹಾ ಸ್ವಾಮ್ಯಾರ, ಅದ್ ಯಾವಲ್ಲ ಐತ್ರಿ? ನಾವ್ ನೋಡೇ ಇಲ್ಲ.
ಅದು ನಿಮ್ಮಂತ ಮಾನವರಿಗೆ ಕಾಣೋದಿಲ್ಲ ಭಕ್ತ, ಅದು ಸ್ವರ್ಗದ ಊರು ಎಲ್ಲಿದೆ
ಏ ಬ್ಯಾಡ್ ಬಿಡಿ ಸ್ವಾಮ್ಯಾರ, ಕಾಣದ್ ಬ್ಯಾಡ್ರಿ. ನಿಮ್ ಮಠದ ಹೆಸರು ಏನಂದ ಅಷ್ಟೇ ಹೇಳಿ ಸಾಕ್ ನೋಡ್ರಿ.
ನೋಡು ಭಕ್ತ. ಹಠದಿಂದ ತಪಗೈದು ದಿಟವಾಗಿ ನಡೆದುಕೊಂಡು ಮನಸ್ಸಿನ ತೋಟದಲ್ಲಿ ನಿರ್ಮಿಸಿಕೊಂಡಿರುವೆ ಸಿಂಗಾರಿ ಮಠ.
ಓ ಮೈ ಗಾಡ್, ಸಿಂಗಾರಿ ಮಠ ನೋಡು, ಮಠಕ್ ನನ್ನ ಹೆಸರ ಇರ್ತಾರ ಅವ್ರು. ಅಂದ್ರ ಇವ್ರು ಅಂತಿಂತ ಸ್ವಾಮರೆಲ್ಲ ದೊಡ್ಡ ಪವಾಡ ಪುರುಷ ಸ್ವಾಮಿಗಳು ಇವ್ರು. ಹೆಂಗಿದ್ರು ಈಗ ಬಂದ ಬಿಟ್ಟು ಇವ್ರನ್ನ ಕೇಳಿ ನಾ ಮದುವೆ ಹಾಕಿನಿ. ಸ್ವಾಮಿಗಳೇ, ನನ್ನ ಭವಿಷ್ಯ ಹೇಳುತ್ತೀರಾ?
ಹಾ ಹೇಳು ಭಕ್ತಿ. ಹಾ, ಕೇಳಿದವರಿಗೆ ಹೇಳುತ್ತೇನೆ, ಬೇಡಿದವರಿಗೆ ವರ ಕೊಡುವೆ, ಕಾಡಿದವರಿಗೆ ಶಾಪ ಕೊಟ್ಟು ಬಿಡುವೆ.
ಅಯ್ಯೋ ಕಟ ಕಟ ಬೇಡರಿ, ಶಾಪವನ್ನು ಕೊಡಬೇಡಿ, ಭವಿಷ್ಯವನ್ನು ಹೇಳಿ.
ಭಕ್ತಿ, ಹಾಗಿದ್ದರೆ ನಿನ್ನ ಬಲಗೈ ತೋರಿಸು.
ನಿನ್ನ ಎಡಗೈ
ಅಲ್ರಿ ಸ್ವಾಮ್ಯಾರ, ಎಲ್ಲಾ ಸ್ವಾಮ್ಯಾರ ಹೆಣ್ಮಕ್ಳದ ಎಡಗೈ ನೋಡ್ ಭವಿಷ್ಯ ಹೇಳ್ತಾರ, ನೀವ್ ನೋಡ್ರಿ ಬಲಗೈ ನೋಡ್ತೀರಲ್ರಿ.
ಏ ಭಕ್ತ, ನಾವು ಯಾವುದೇ ಕೈ ನೋಡಿದ್ರೆ ನಮಗೆ ಭವಿಷ್ಯ ಕಾಣ್ತದೆ. ನೀನು ಪದೇ ಪದೇ ಮಧ್ಯೆ ಬಾಯಾಗಿದ್ರೆ ಮುಂದೆ ನೀನೆಂದು ಮಾತಾಡದೆ ನಿನಗೆ ಶಾಪ ಕೊಟ್ಟು ಬಿಡುವೆ.
ಏ ಹಂಗ್ ಮಾಡ್ಬೇಡ್ರಿ ಸ್ವಾಮ್ಯಾರ, ನಾನು ಸುಮ್ ನಿಲ್ತಂತಾರ್ರಿ ಸ್ವಾಮ್ಯಾರ.
ಸುಮ್ಮನೆ ನಿಂದ್ರಲೇ, ಏನ್ ಓಟ ಓಟ ಆಗ್ತದೆ?
ಆತ್ ಆತ್ ಸಿಂಗಾರಿ, ಸುಮ್ ನಿಲ್ತಂತಾರ ಸ್ವಾಮ್ಯಾರ.
ಸುಮ್ ನೀವ್ ಹೇಳ್ರಿ. ಹ್ಮ್, ಒಬ್ರು ಹೇಳ್ರಿ ಹೇಳ್ರಿ.
ಭಕ್ತಿ, ನಿನ್ನ ಕೈ ನೋಡಲು ಚಂದ, ತುಂಬಿದೆ ಪ್ರೇಮದ ಗಂಧದ ಗುಡಿಯಂತಿರುವ ಈ ನಿನ್ನ ಹೃದಯದಲ್ಲಿ ತ್ರಿಮೂರ್ತಿಗಳು ಕ್ರಿಕೆಟ್ ಆಡುತ್ತಿದ್ದಾರೆ, ನಿಜವೇ?
ಏನ್ ಕರೆ ಕರೆ ಹೇಳಿದ್ರಿ ಅಪ್ಪ, ನಿಜ ಸ್ವಾಮಿ, ಏನ್ ನಿಜ? ಆ ಅಲ್ಲೋಗ ಅಲ್ಲೋಗ
ಸ್ವಾಮ್ಯಾರ, ನನ್ ಕಣ್ ಮುಂದೆ ಸಿಂಗಾರಿ ಕೈ ಸೌರಾಕತ್ರ ನನ್ನ ತಡ್ಕನದಾಗಲ್ರಿ. ಬೇಕಾರ ನೀವ್ ಕೈ ಬಿಟ್ಟು ಭವಿಷ್ಯ ಹೇಳ್ರಿ.
ನಿನ್ನ ಸಂಕಟ ನನಗೆ ಅರ್ಥವಾಗುತ್ತದೆ ಭಕ್ತ, ಆದರೆ ಏನು ಮಾಡುದು, ಕೈ ಸವರದೆ ನಮಗೆ ಭವಿಷ್ಯ ಹೇಳಲು ಬರುವುದಿಲ್ಲ. ಭಕ್ತಿ, ನೀನಾಗೆ ಸವರಿ ಹೇಳೆಂದರೆ ಹೇಳುತ್ತೇನೆ, ಬೇಡ ಎಂದರೆ ಬಿಡುತ್ತೇನೆ.
ತಗೋರಿ ಅಪ್ಪ, ತಿಂಡಿ ತಿರುತನ ನೀವು ಸೌರ್ರಿ, ಬ್ಯಾಡ ಅನ್ನಂಗಿಲ್ಲ.
ತಿಂಡಿ ತೀರ ಹೋಗಿ ತಯಾರಿ ಭಕ್ತಿ.
ತಗೋರಿ, ಸೌರ್ರಿ ಸೌರ್ರಿ ಸೌರ್ರಿ. ಮುಂಜಾನೆ ಅದು ಗೆರಿನ
ಹಾ ಭಕ್ತಿ, ಆ ಮೂರು ಜನರಲ್ಲಿ ನಿನಗ್ಯಾರು ಇಷ್ಟ? ಭಕ್ತಿ,
ಏನ್ ಕೇಳಿದ್ರಿ? ಮೂರು ಜನರಲ್ಲಿ ಯಾರು ಇಷ್ಟ?
ಆ ಮೂರು ಜನರಲ್ಲಿ ನಿಮಗ್ಯಾರು ಇಷ್ಟ?
ಹಿಂಗ ಕೇಳಿದ್ರೆ ನಾನು ಏನಂತ ಹೇಳ್ಬೇಕ್ರಿ? ಏನಂತ ಹೇಳ್ಬೇಕು? ಅವ್ರ ಮೂರು ಜನ ಹೆಂಗಿದ್ರು ಕಿಂಗ್ ಕೊಹ್ಲಿ, ನಮ್ಮ ವಿರಾಟ್ ಕೊಹ್ಲಿ ಹೆಂಗ ಬರೇ ಸಿಕ್ಸ್ ಬಾರಿಸ್ತಾರ. ಅಂತದ್ರೊಳಗೆ ಯಾರನ್ನಂತ ಹೇಳ್ರಿ ನಾನು? ನಂಗೆ ಮೂರು ಮಂದಿನೂ ಇಷ್ಟ. ಅದ್ರಾಗ ನೀವ ಹೇಳ್ಬಿಡ್ರಲ್ಲ.
ಬಾ ಭಕ್ತ, ಇಲ್ಲಿ ಹೇಳುತ್ತೇನೆ,
ಮತ್ತ ಬರ್ಲ್ಯಾ?
ಚಿಂತಿಸಬೇಡ ಭಕ್ತಿ. ನಂಬಿಕೆ ಇಟ್ಟು ಕೇಳಿದ್ರೆ ನಿನಗೆ ನಾನು ದಾರಿ ತೋರಿಸುವೆ, ದಾರಿ ತೋರಿಸುವೆ. ಹೌದು
ತಡ್ರಿ, ಹಂಗಾರ ಮತ್ತ ಅದ್ರಾಗ ಯಾರ ಮದ್ವೆ ಆಗ್ಬೇಕು ಅದನ್ನ ನೀವ ಹೇಳ್ಬಿಡ್ರಲ್ಲ. ಹಾ
ಭಕ್ತಿ, ಅದು ಎಲ್ಲರಿಗೂ ಕೇಳುವಂಗ ಹೇಳುವ ವಿಷಯದಲ್ಲ. ಆದ್ರೆ ನಿನ್ನ ಸಲುವಾಗಿ ಹೇಳುತ್ತೇನೆ ಕೇಳು.
ಹೇಳಿ,
ಮೊದಲು ಆ ಜಾಗ ಬಿಟ್ಟು ಈ ಜಾಗಕ್ಕೆ ಬಾ, ಆ ಜಾಗದಲ್ಲಿ ಬಲ ಇಲ್ಲ ನೋಡು ಭಕ್ತಿ. ಶುಕ್ರವಾರ ಸಿಟ್ಟಾಗಬೇಡ, ಮೂರ್ ದಾರಿ ಕೂಡಿದ್ವಿ ಇಲ್ಲಿ ಹೋಗ್ಬೇಡ, ಬೇಸ್ತಾರ ಬೇಸರ ಮಾಡ್ಕೋಬೇಡ, ಶನಿವಾರ ಶಾಗಿ ಉಣ್ಬೇಡ, ಆಯ್ತಾರ ದಿನ ಬಟ್ಟಿನ ಹಾಕಬೇಡ. ತದನಂತರ ಆ ಪಾಪು ನಾನು ಪಾಪು ನಿಂಗನನ್ನು ಬಿಟ್ಟು ಈ ರಂಗನನ್ನು ಮದುವೆ ಆದರೆ ವರ್ಷ ತುಂಬ ನಿಂಗೆ ಅವಳಿ ಮಕ್ಕಳನ್ನು ಕೊಡ್ತಾನೆ.
ಯಾರ ಮದ್ವೆ ಆಗ್ಬೇಕ್ರಿ?
ರಂಗನನ್ನು ಮದುವೆ ಆದರೆ ವರ್ಷ ತುಂಬ ನಿಂಗೆ ಅವಳಿ ಮಕ್ಕಳನ್ನು ಕೊಡುತ್ತಾನೆ.
ಯವ್ವಾ, ರಂಗನ ಮದುವೆ ಆಗಿ ಎರಡು ಮಕ್ಕಳು ಕೊಡ್ತಾನ.
ಹೌದು ಭಕ್ತಿ.
ಹಂಗಾರ ನಾ ಅವನ ಮದುವೆ ಆಕ್ಕೀನಿ.
ಸಿಂಗಾರಿ, ಅವಳಿ ಮಕ್ಕಳನ್ನ ಕೊಡ್ತಾನೆ ಅಂತ ಹೇಳಿದ ಭೂಪ್ ಯಾರಲ್ಲಿ ಅವನು?
ಓ ಇಲ್ಲದಾರಲ್ಲ ಇವ್ರ ಲಡ್ಡು ಮುತ್ತಿನ ಅವತಾರ ಈಗಿನ ಸಂಚಾರಿ
ಸಿಂಗಾರಿ, ನಿಮಗ್ ಒರಿಜಿನಲ್ ಯಾರು ಡೂಪ್ಲಿಕೇಟ್ ಯಾರು ಅಂತ ಗೊತ್ತಾಗತ್ತಲ್ಲ.
ಇವ್ರ. ಯಾಕೆ ಏನಾತು?
ನಿಂಗ ಈ ಮಗನ ಗಟ್ಟಿಯಾಗಿ ಹಿಡಿಲೆ, ಇವ ಕಾಳಿ ಸ್ವಾಮಿ ಅದಾನ, ಇವನಿ ನಾಲ್ಕು ಬಾರ್ಸಿರ್ ಇವನ್ ಬಣ್ಣ ಬೈಲಕತ್ತಿ.
ಏ ಪಾಪ
ಸಿಂಗಾರಿ ಬಡಿ ನಡಿ.
ಹೊಡಿಬೇಡ್ರಿ ಪಾಪ, ನಾನು ನಿಜ ಹೇಳ್ತೇನೆ, ನಾನ್ ರಂಗ.
ನೋಡಿದ ಸಿಂಗಾರಿ, ನಿನ್ ಮದುವೆ ಆಗ್ಬೇಕಂದ್ ಈ ವೇಷ ಹಾಕ್ಯ ಬಂದಾನವನ. ಲೇ ರಂಗ, ಸಿಂಗಾರಿ ಮೋಸ ಮಾಡಕ್ಕಾಗಲ್ಲ ಲೇ. ಯಾಕಂದ್ರ ಮೊನ್ನೆ ರಾಮ್ ಕೊಂಡಡಿ ಹೇಳ್ಯಾನಂತ, ನೀನು ಮದುವೆ ಯಾರ ನಿಂಗನ್ನ ಮದುವೆ ಆಗಂದ. ಏ ಸಿಂಗಾರಿ, ಹೌದಲ್ಲ?
ಹೌದೌದ, ನಾನು ನಿನ್ನ ಮದುವೆ ಆಕಿನ.
ಸಿಂಗಾರಿ, ಅವತ್ತ ರಾಮ್ ಕುಂಡಡಿ ವೇಷ ಬಂದದ್ ಯಾರಂತ ಗೊತ್ತಲ್ಲಲ್ಲ?
ಇಲ್ಲೋ, ನಂಗ್ ಗೊತ್ತ ಇಲ್ಲ.
ರಂಗ ಹಿಡಿಲೆ ನಿಂಗನ್ನ.
ನನಗೆ ಮೋಸ ಮಾಡ್ಕಾಗಲಂತೆ, ನಿನ್ ಪಡ ಐತ್ ನೋಡು ಸಿಂಗಾರಿ.
ಹೌದ, ಬಾರೋ ಸೂರು ಸುಬೇದಾರ ಬಾ.
ಈ ಮಗ ಉಂಡದ್ ಓಲ್ಡ್ ಕಟ್ಟಿಬೇಕು ನೋಡ, ಹಿಂದ್ ಉಜ್ಗೆಬೇಕು ಹಂಗ್ ಕಟ್ಟಿ.
ನಾನ
ತಪಸ್ ಮಾಡ್ತಾನ, ತಪಸ್ ಕಟ್ಟಿ.
ಹೊಡಿಬೇಡ್ರಿ ಯಪ್ಪ, ಅವತ್ ರಾಮ್ ಕೊಂಡಡಿ ವೇಷ ಬಂದ ನಾನ ಹೊಡಿಬೇಡ್ರಿ.
ಇವರಿಬ್ರು ಈ ನಮ್ಮನಿ ಮೋಸ ಮಾಡಿ ನನ್ನ ಪ್ರೀತಿ ಪಡ್ಕೊಳಕ್ ಬಂದಾರಂದ್ರ ನಾ ಇವರಿಬ್ರು ಪ್ರೀತಿ ಮಾಡಲ್ಲ. ಬಾ ಪಾಪು, ಅಪಶಿಗುಂಡು ಬಂಗಾರಿ, ನಮ್ಮ ಪಾಪು ನಿನ್ನ ಪ್ರೀತಿ ಮಾಡ್ತೇನೆ ಇವತ್ತಿಂದ.
ರಂಗ, ನಾವ್ ಯಾವ ವಿಷಯಕ್ಕೆಂದು ಸಿಂಗಾರಿಗೆ ಏನೇನೋ ಮಾಡಕ್ ಬಂದ್ರ ಏನು ಒಲಿಲಿಲ್ಲಲೇ.
ಓ ಲೇ
ಸಿಂಗಾರ್ ಕೈ ಕೊಟ್ಲಲೇ ರಂಗ, ಸಿಂಗಾರ್ ಕೈ ಕೊಟ್ಲಲೇ.
ಲೇ ನಿಂಗ ಬೇಕಾಗಿದ್ ಮಾಡಾಕ ಬೇಕಾಗಿದ್ದನ್ ಪಡಿಯಾಕ ಪುಣ್ಯ ಮಾಡಿರ್ಕಂತ. ಪಾಪು, ಈ ಪ್ರೀತಿ ಇದ್ದಿದ್ದ ನಮ್ಮ ಸೋಲ್ಸ್ಬಿಟ್ಟಲ್ಲಪ್ಪ.
ರಂಗ ನಿಂಗ ಮನಸ್ಸಿನ ಬೇಸರ ಮಾಡ್ಕೋಬೇಡ್ರಿ. ನೀವು ತಿಳಿದಂತೆ ನಾನು ವ್ಯಾಪಾರಸ್ಥನಲ್ಲ, C B I police officer.
ಪಾಪ ನಿನ್ ಮಾತ ನಿಜನ?
ನಿಜ ನಿಂಗ. ಸಿಂಗಾರಿ ಈ ಊರಿನ ಸಂಪೂರ್ಣ ಮಾಹಿತಿ ಕೊಟ್ಟು ನನಗೆ ಸಹಾಯ ಮಾಡಿದಳು. ಜೊತೆಗೆ ಧರ್ಮೇಂದ್ರ ಮಕ್ಕಳಾದ ನಾಗ ಮತ್ತು ಅರ್ಜುನ ಇಂದು ಒಂದಾಗಿದ್ದಾರೆ.
ಹಾ, ಹಂಗಾದ್ರೆ ನಮ್ ಸಾವುಕಾರ ದೇವ್ರ ಕಾಪಾಡ್ಬೇಕು.
ಅವ್ರು ಮಾಡಿದ ಪಾಪ ಅವ್ರ ಅನ್ಭವಿಸ್ಬೇಕ. ರಂಗ, ಲೇ ಸಿಂಗಾರಿ, ನಮಗಿಂತ ಪಾಪ ಒಳ್ಳೇದದನ, ನೀ ಅವನ ಮದ್ವಿ ಮಾಡ್ಕೊಂಡ ಅವನ ನಿನ್ ಜೊತೆ ಕಟ್ಕೊಂಡ್ ಹೋಗ್ಬಿಡ. ರಂಗ ಬಾರ್ಲೆ.
ಅಣ್ಣ
ಅಣ್ಣ ಬಾರವ ನನ್ನ ತಂಗ್ಯವ್ವ, ಬಾರ ನನ್ನ ತಂಗ್ಯವ್ವ.
ಅಣ್ಣ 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 ಅಣ್ಣ
ಮಾವ ಮಾವ ಅಂದು ನನ್ನ ಹತ್ರ ಬಂದೀಗ ಅಣ್ಣ ಅಂತೀಯಲ್ಲ, ಬಾ ನನ್ನ ತಂಗ್ಯವ್ವ, ಬಾ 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 ತಂಗ್ಯವ್ವ ಬಾ, ಉಡಕ್ಕಿ ತುಂಬ್ತಾನೆ ಬಾ ತಂಗ್ಯವ್ವ
ತವರಿಗೆ ವಲ್ಯಪ್ಪ, ತಂಗಿ ತಂದಿ ಅಂತೇಳಿ ನಡ್ಬರ್ಕಿನ್ ಜೀವನ ತೆಗಿಯೋರು ಅದಾರ ಅವ್ರು.
ಬಾ. ಅಯ್ಯಯ್ಯೋ ರಂಗ, ಇಲ್ಲಿ ನಿಂತ್ಕೊಂಡ್
ವಲ್ಯ ವಲ್ಯ,
ಏ ಸಿಂಗಾರಿ, ನಾನು ಅಂತನಲ್ಲ, ನನ್ ಜೊತೆ ಬಾ, ಅವನ್ ಜೊತೆ ಬ್ಯಾಡ.
ಬಾ ಬಾ ರಂಗ, ಹೋಗಂ ಬಾ.
ಹೋಗ್ರಿ ಹೋಗ್ರಿ ಹೋಗ್ಲೇ.
ನಡ್ರಿ ಸಾಕು. ಅಲ್ಲಿ ಯಾವ್ದ್ರ ಪ್ಯಾತ ಸಾಂಗ್ ಹಾಕ್ಯಂದ್ ಯಾವ್ದ್ರ ಒಂದ್ ಅಶಿಕಿ ವರ ಜ್ಯೂಸರ್ ಹಿಡ್ಕೊಂಡ್ ಕೂತ ನಡ್ರಿ.
ಅಲ್ಲ, ನೀವು ಪೊಲೀಸರೇನ?
ಹ್ಮ್.
ಮತ್ ನಾ ಹಂಗಾರ ಇನ್ ಮೇಲಿಂದ ನಿಮ್ಮನ್ನ ಏನಂತ ಕರೀಲಿ?
ಏನು ಕರೆಯೋದು ಬೇಡ, ಪಾಪು ಅಂತಾನ ಕರಿ. ಪ್ರೀತಿ ಮುಂದೆ ಆಸ್ತಿ ಅಧಿಕಾರ ದೊಡ್ಡದಲ್ಲ, ಪಾಪು ಅಂತ ಕರಿ. ಒಂದ್ ವರ್ಷ ತುಂಬದ್ರೊಳಗ ನಿನಗೊಂದ್ ಪಾಪ ಕೊಡ್ತಾನ.
ಪಾಪು ಪಾಪು ಓ ಪಾಪು, ನಡಿ ಹೋಗೋಣ.
ಹ್ಮ್ ಹ್ಮ್. ನಡಿಯ ಹೋಗೋಣ.